ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಗುರು. ಕೋಟ್ಯಾಂತರ ಅಭಿಮಾನಿಗಳ ಆಸೆ ಒಂದೇ ಇತ್ತು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸಲ IPL 2025ರ ಆವೃತ್ತಿಯಲ್ಲಿ ಫೈನಲ್ ತಲುಪಿದೆ. ಆ ಕಪ್ ಹೊಡೆಯೋದು ಒಂದೇ ಹೆಜ್ಜೆ ಬಾಕಿ ಇರುವಂತದ್ದು. ಈಗಾಗಲೇ ನೋಡ್ಬೋದು, ನಮ್ಮ ಬೆಂಗಳೂರು ತಂಡ ಇದು ನಾಲ್ಕನೇ ಬಾರಿ ನಮ್ಮ ಬೆಂಗಳೂರು ತಂಡ ಫೈನಲ್ ಪ್ರವೇಶ ಮಾಡಿರುವಂತದ್ದು. 2009ರಲ್ಲಿ ಅನಿಲ್ ಕುಂಬ್ಳೆ ಸಾರಥ್ಯದಲ್ಲಿ ಫೈನಲ್ ತಲುಪಿ ಸೋಲನ್ನು ಅನುಭವಿಸಲಾಯಿತು. ಅದೇ ರೀತಿ 2011ರಲ್ಲಿ ಡೇನಿಯನ್ ವಿಟೋರಿ ನಾಯಕತ್ವದಲ್ಲೂ ಕೂಡ ಫೈನಲ್ ತಲುಪಿ ಸೋಲನ್ನ ಅನುಭವಿಸಿದ್ರು. ಅದೇ ರೀತಿ 2016ರಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರ ನಾಯಕತ್ವದಲ್ಲೂ ಕೂಡ ಸೋತ್ರು. ಮತ್ತೆ ಈಗ ಮತ್ತೊಮ್ಮೆ ನಮ್ಗೆಲ್ಲರಿಗೂ ಒಂದು ಹರ್ಷ ತಂದುಕೊಟ್ಟಿರುವಂತ RCB ತಂಡ 2025ರಲ್ಲಿ ರಜತ್ ಪಟಿದಾರ್ ನಾಯಕತ್ವದಲ್ಲಿ, ಅಂದ್ರೆ ವಿರಾಟ್ ಕೊಹ್ಲಿ ಕೂಡ ತಂಡದಲ್ಲಿ ಇರ್ತಾರೆ, ಅವರೇ ಶ್ರೇಷ್ಠವಾದ ಪ್ರದರ್ಶನವನ್ನು ಕೂಡ ಕೊಡ್ತಾರೆ. ಈಗಾಗಲೇ ಫೈನಲ್ ತಲುಪಿರುವಂತದ್ದು. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣ ಸಜ್ಜಾಗಿರುವಂತದ್ದು. ಕೋಟ್ಯಾಂತರ ಅಭಿಮಾನಿಗಳು ಪಂದ್ಯ ವೀಕ್ಷಣೆ ಮಾಡಕ್ಕೆ ಸಿದ್ಧ ಆಗಿದ್ದಾರೆ. ಅದೇ ರೀತಿ ರಾಜ್ಯಾದ್ಯಂತ, ದೇಶಾದ್ಯಂತ, ವಿದೇಶದಲ್ಲೂ ಕೂಡ RCB ಹವಾ ಜೋರಾಗಿರೋದ್ರಿಂದ ಅಲ್ಲೂ ಕೂಡ ಬಹಳಷ್ಟು ಅಭಿಮಾನಿಗಳು ಈ ಒಂದು ಪಂದ್ಯನ ವೀಕ್ಷಣೆ ಮಾಡ್ತಾರೆ. ಸಾಕಷ್ಟು ಸೆಲೆಬ್ರಿಟಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳು, ಆಯಾ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಆಸಕ್ತಿ ಇರುವಂತದ್ದು ಫೈನಲ್ ಪಂದ್ಯ. ಸತತ 18 ವರ್ಷದ ಈ ಒಂದು ತಾಳ್ಮೆಯನ್ನ ಈ 18ರ ಸೀಸನ್ ಅಲ್ಲಿ ಪರೀಕ್ಷೆ ಮಾಡುವಂತ ಸಮಯ ಬಂದಿರುವಂತದ್ದು. ಹಾಗಾದ್ರೆ ನೋಡಿ, ನಿನ್ನೆ ನಡೆದಂತ ಮುಂಬೈ ಮತ್ತು ಪಂಜಾಬ್ ತಂಡದಲ್ಲಿ ಶ್ರೇಯಸ್ ಅಯ್ಯರ್ ಅವರ ಅಬ್ಬರದ ಬ್ಯಾಟಿಂಗ್ ಮಾಡಿರೋ ಪರಿಣಾಮವಾಗಿ ಮುಂಬೈ ತಂಡ ನಿನ್ನೆ ಮನೆಗೆ ಹೋಯ್ತು. ಇಲ್ಲ ಅಂದ್ರೆ ಮುಂಬೈ ಇದ್ದಿದ್ರೆ ತುಂಬಾ ಟಫ್ ಆಗೋದು ಅಂತ ಜನ ಮಾತಾಡ್ತಾರೆ. ಸೊ ಪಂಜಾಬ್ ಇರೋದ್ರಿಂದ ಬೆಂಗಳೂರಿಗೆ ಅನುಕೂಲ ಆಗ್ಬೋದೇನೋ. ಸೊ RCB ತಂಡನೂ ಕೂಡ ಈ ಬಾರಿ ಬಲಿಷ್ಠವಾಗಿರುವಂತದ್ದು, ಪಂಜಾಬ್ ಕೂಡ ಬಲಿಷ್ಠವಾಗಿರುವಂತ ತಂಡನೇ. ಯಾಕಂದ್ರೆ RCB ಅಲ್ಲಿ ನೀವು ನೋಡ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಫಿಲಿಪ್ ಸಾಲ್ಟ್, ರಜತ್ ಪಟಿದಾರ್ ಹಾಗೂ ಜಿತೇಶ್ ಶರ್ಮಾ ಮತ್ತು ಟಿಮ್ ಡೇವಿಡ್, ಹೇಜಲ್ ವುಡ್, ಭುವನೇಶ್ವರ್ ಕುಮಾರ್, ಶಿಫರ್ಡ್ ಇವರು ಅದ್ಭುತವಾದಂತ ಪ್ರದರ್ಶನ ನೀಡ್ತಿರೋ ಪರಿಣಾಮವಾಗಿಯೇ ಫೈನಲ್ ತಲುಪಿರುವಂತದ್ದು. ಅದೇ ರೀತಿ ಪಂಜಾಬ್ ತಂಡನೂ ನಾವೇನ್ ಕಡೆಗಣಿಸೋ ಹಾಗಿಲ್ಲ. ಪ್ರಭು ಸಿಮ್ರಾನ್ ಅಬ್ಬರದ ಬ್ಯಾಟಿಂಗ್ ಮುಖಾಂತರ ಹೆಸರಾಗಿದ್ದಾರೆ. ಇಂಗ್ಲಿಸ್ ಅವರ ಓಪನಿಂಗ್ ಕೂಡ ತುಂಬಾ ಚೆನ್ನಾಗಿರುವಂತದ್ದು. ಶ್ರೇಯಸ್ ಅಯ್ಯರ್ ಅವರು ನಿನ್ನೆ ಮುಂಬೈ ತಂಡನ ಸೋಲ್ಸಿ ಮನೆಗೆ ಕಳ್ಸಕ್ಕೆ ಇವರೇ ಪ್ರಮುಖ ಕಾರಣ ಕೂಡ ಆಗಿರ್ತಾರೆ. ಚಾಹಲ್ ಅವರು, ಒಮರ್ಜಾಯಿ ಕೂಡ ಉತ್ತಮವಾದ ಪ್ರದರ್ಶನ ನೀಡ್ತಿದ್ದಾರೆ. ಮಾರ್ಕಸ್ ಸ್ಟೋಯ್ನಿಸ್ ಆಲ್ರೌಂಡರ್ ಆಟಗಾರ, ಬ್ಯಾಟಿಂಗು ಕೂಡ ಮಾಡ್ತಾರೆ, ಬೌಲಿಂಗು ಕೂಡ ಮಾಡ್ತಾರೆ. ಈ RCB ತಂಡ ಫೈನಲ್ ಗೆಲ್ಬೇಕು, ನಾವೆಲ್ಲ ವಿಜೃಂಭಿಸಬೇಕು ಅಂತ ಅಂದ್ರೆ ಟಾಸ್ ಬಹಳ ಮುಖ್ಯ ಆಗಿರ್ತದೆ. ನಾಲ್ಕು ಬಾರಿ ಫೈನಲ್ ತಲುಪಿರುವಂತ RCB ತಂಡ ಈ ಟಾಸ್ ಬಹಳ ಪ್ರಮುಖವಾದ ಪಾತ್ರ ವಹಿಸ್ತದೆ. ಅದೇ ರೀತಿ ಓಪನರ್ ಬ್ಯಾಟ್ಸ್ಮನ್ ಪವರ್ ಪ್ಲೇ ನಲ್ಲಿ ಉತ್ತಮವಾದ ಸ್ಕೋರ್ ಅನ್ನ ಕಲೆ ಹಾಕೋಕೆ ಮುಂದಾಗಬೇಕಾಗ್ತದೆ. ಮಧ್ಯಮ ಕ್ರಮಾಂಕದವರು ಫಿಟ್ ಆಗಿ ಆಡಿದ್ದಾರೆ ಎಲ್ಲಾ ತಂಡದಲ್ಲೂ ಕೂಡ, ಅದು ಕೂಡ ಪ್ರಮುಖ ಪಾತ್ರ ವಹಿಸ್ತದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಕೋಟ್ಯಾಂತರ ಕನ್ನಡಿಗರ ಒಂದು ಆಸೆ RCB ಫೈನಲ್ ಕಪ್ ಹೊಡಿಬೇಕು. ಈ 2018 ವಿಶೇಷ ಏನಪ್ಪಾ ಅಂತಂದ್ರೆ, ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ 18, ಈ RCB IPL season ಕೂಡ 18. ಈ 18 ಗಂಟು ನಂಟಾಗೋ ಸಾಧ್ಯತೆ ಬಹಳ ಬಹುತೇಕ ಇರುವಂತದ್ದು. ಸಾಕಷ್ಟು ಅಭಿಮಾನಿಗಳನ್ನ ನೀವು ನೋಡ್ತಾ ಇದ್ದೀರಾ, ವಿಶೇಷ ಪೂಜೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ, ನೀವು ಕೂಡ ಕಾತರದಿಂದ ಕಾಯ್ತಾ ಇದ್ದೀರಾ. ಈ ಸಲ ಕಪ್ ನಮ್ದೇ ಅನ್ನೋ ಒಂದು ಶಬ್ದಕ್ಕೆ ಅರ್ಥ ಕಲ್ಪಿಸಿಕೊಡ್ತಾರ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು? ಕಾದು ನೋಡೋಣ ಬನ್ನಿ.